ಮೋದಿಯವರ ನಡೆ ನುಡಿಯನ್ನು ನೋಡಿದವ್ರಿಗೆ ಅನ್ನಿಸ್ತಾ ಇದೆ, ಹಿಂದೆ ರೀತಿ ಕಾಂಪ್ರಮೈಸ್ ಮಾಡಿಕೊಂಡು ಅಥವಾ ಎಲ್ಲರನ್ನು ಸಹಿಸ್ಕೊಂಡು ಹೋಗಬೇಕು ಅಂತಕ್ಕಂಥ ಮನಸ್ಥಿತಿಯಿಂದ ಅವರು ಆಚೆ ಬಂದಿದ್ದಾರೆ ಅಂತ ಹೇಳಿ. ಮುಳ್ಳನ್ನು ಮುಳ್ಳಿಂದನೇ ತೆಗಿಬೇಕು. ಇದು ನಿಧಾನಕ್ಕೆ ದುರ್ಜನರಿಗೆ ಅರ್ಥ ಆಗುತ್ತಾ ಹೋಗುತ್ತೆ. ನೋಡಿ, ಕರ್ನಾಟಕದ ಚುನಾವಣೆ ಹೋದ ವರ್ಷ ನಡೀತಲ್ಲ, ಅದು ಇಡೀ ದೇಶದ ರಾಜಕಾರಣದಲ್ಲೇ ಒಂದು ಟರ್ನಿಂಗ್ ಪಾಯಿಂಟ್ ಅಂತ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ, ನಮಸ್ತೆ ಸ್ನೇಹಿತರೆ, H N Chandrashekhar live ಹೊಸ ಅಧ್ಯಾಯಕ್ಕೆ ಸ್ವಾಗತ. ಮೋದಿಯವರ ಮುಖವನ್ನು ಗಮನ ಕೊಟ್ಟು ನೋಡಿದವ್ರಿಗೆಲ್ಲ ಅನ್ನಿಸ್ತಾ ಇದೆ, ಹಳೆಯ ಮೋದಿಯವರಲ್ಲ ಅಂತ ಹೇಳಿ. ಆ ಮುಖದಲ್ಲಿ ಒಂಥರ ಬೆಂಕಿ ಕಾಣ್ತಾ ಇದೆ. ಅವರ ನಡೆ ನುಡಿನೂ ಕೂಡ ಅದೇ ರೀತಿ ಆಗೋಗಿದೆ ನೋಡಿ. ಮೊನ್ನೆ ಮಂತ್ರಿಮಂಡಲ ಎಕ್ಸ್ಪ್ಯಾಂಡ್ ಮಾಡಿದ್ರು. ಎಕ್ಸ್ಪ್ಯಾಂಡ್ ಮಾಡೋ ಟೈಮಲ್ಲಿ ಅಜಿತ್ ಪವಾರ್ ಅವರ ಎನ್ ಸಿ ಪಿ ತಗದೆ ತೆಗೀತು. ನಮಗೆ ಕ್ಯಾಬಿನೆಟ್ ಮಿನಿಸ್ಟ್ರಿ ಪೋಸ್ಟೇ ಬೇಕು, ಹಿಂದೆಯಿಂದ ವಾಜಪೇಯಿ ಕಾಲದಿಂದ ನಾವು ಪ್ರಫುಲ್ ಪಟೇಲ್ ಅವರ ಕ್ಯಾಬಿನೆಟ್ ಮಿನಿಸ್ಟರ್ ಆಗಿದ್ದರು, ಈಗ ನಮಗೆ ಮಿನಿಸ್ಟರ್ ಆಫ್ ಸ್ಟೇಟ್ ಕೊಟ್ಟರೆ ಆಗೋದಿಲ್ಲ ಅಂತ ಹೇಳಿ ನೇರವಾಗಿ ಹೇಳಿದ್ರು ಮೋದಿ. ಆಗಲ್ವಾ, thank you so much, ಏನು ತೊಂದರೆ ಇಲ್ಲ ಅಂಥೇಳಿ. ಅದೇ ರೀತಿ ಇಡೀ ಮಂತ್ರಿಮಂಡಲ ಆಗಿದ್ದನ್ನು ನೋಡಿ, ಎಲ್ಲೂ ಕೂಡ ಒಂದು ಸಣ್ಣ ಕಾಂಪ್ರಮೈಸನ್ನು ಕೂಡ ಮಾಡ್ಕೊಂಡಿಲ್ಲ. ಅದೇ ರೀತಿ ಮಿತ್ರ ಪಕ್ಷಗಳು ಕೂಡ ಮೇ ಮೋದಿಯವರಿಗೆ ಬೆಂಬಲ ಕೊಟ್ಟು ಸಹಕರಿಸೋದು ಅದು ಬೇರೆ ವಿಚಾರ. ಆದರೆ ಮೋದಿಯವರ ನಡೆ ನುಡಿಯನ್ನು ನೋಡಿದವ್ರಿಗೆ ಅನ್ನಿಸ್ತಾ ಇದೆ, ಹಿಂದೆ ರೀತಿ ಕಾಂಪ್ರಮೈಸ್ ಮಾಡಿಕೊಂಡು ಅಥವಾ ಎಲ್ಲರನ್ನು ಸಹಿಸ್ಕೊಂಡು ಹೋಗಬೇಕು ಅಂತಕ್ಕಂಥ ಮನಸ್ಥಿತಿಯಿಂದ ಅವರು ಆಚೆ ಬಂದಿದ್ದಾರೆ ಅಂತ ಹೇಳಿ. ಮುಳ್ಳನ್ನು ಮುಳ್ಳಿಂದನೇ ತೆಗಿಬೇಕು. ಇದು ನಿಧಾನಕ್ಕೆ ದುರ್ಜನರಿಗೆ ಅರ್ಥ ಆಗುತ್ತಾ ಹೋಗುತ್ತೆ. ನೋಡಿ, ಕರ್ನಾಟಕದ ಚುನಾವಣೆ ಹೋದ ವರ್ಷ ನಡೀತಲ್ಲ, ಅದು ಇಡೀ ದೇಶದ ರಾಜಕಾರಣದಲ್ಲೇ ಒಂದು ಟರ್ನಿಂಗ್ ಪಾಯಿಂಟ್ ಅಂತ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ, ಆ ಚುನಾವಣೆವರೆಗೂ ಹಿಂದೆ ಎಲ್ಲ ಆರೋಪ ಮಿಥ್ಯಾರೋಪ ಇರ್ತಿತ್ತು, ಒಂದಷ್ಟು ಸುಳ್ಳುಗಳು ಹೇಳ್ತಾಯಿದ್ರು, ಒಂದಷ್ಟು ಅದು ಇದು ಹೇಳ್ತಿದ್ರು. ಆದರೆ ಕರ್ನಾಟಕದ ಚುನಾವಣೆ ಸುಳ್ಳು ಮತ್ತು ಮಂಕುಬೂದಿಯಿಂದ ಒಂದು ಪಕ್ಷ ಆಡಳಿತಕ್ಕೆ ಬರುತ್ತೆ ಅಂತ ತೋರಿಸ್ಕೊಟ್ಬಿಡ್ತು. ಯಾವ ಕರ್ನಾಟಕದ ಬಿ ಜೆ ಪಿ ಸರ್ಕಾರದ ಮೇಲೆ ಫಾರ್ಟಿ ಪರ್ಸೆಂಟ್ ಫಾರ್ಟಿ ಪರ್ಸೆಂಟ್ ಅಂತ ಹೇಳ್ಕೊಂಡೊಂದು ಸುಳ್ಳನ್ನು ಸುದ್ದಿ ಮಾಡಿದ್ರು, ಪೇ ಸಿ ಎಮ್ ಅಂತ ಸುದ್ದಿ ಮಾಡಿದ್ರು. ಅದಾದ ಮೇಲೆ ಐದು ಗ್ಯಾರಂಟಿಗಳು ಅಂತ ಹೇಳಿ ಜನಕ್ಕೆ ಇದು ಮಾಡಿದ್ರು, ಜಾತಿ ತೊಗೊಂಬಂದರು ಅದರೊಳಗಡೆಗೆ. ಇವೆಲ್ಲವೂ ನೆರೇಟಿವ್ಗಳನ್ನ ಸೃಷ್ಟಿ ಮಾಡಿದ ಮೇಲೆ ಒಂದು ವಿಜಯ ಸಿಕ್ತು ಕಾಂಗ್ರೆಸ್ಗೆ. ಆಗ ಕಾಂಗ್ರೆಸ್ಗೆ ಅನ್ಸಕ್ಕೆ ಶುರು ಮಾಡ್ತು ನ್ಯಾಷನಲ್ ಇದರೊಳಗಡೆಗೆ, ಇದನ್ನು ನಾನು ಇಡೀ ದೇಶದಲ್ಲಿ ಮುಂದುವರಿಸಬೇಕು ಅಂತ ಹೇಳಿ. ಈ ಬಾರಿಯ ಚುನಾವಣೆ ನೋಡಿ, ಈ ಬಾರಿಯ ಇಡೀ ಚುನಾವಣೆ ಸುಳ್ಳು ಸುಳ್ಳು, ಮಂಕುಬೂದಿ, ಫಾಲ್ಸ್ ನೆರೇಟಿವು ಇದರ ಮೇಲೇ ನಡ್ಕೊಂಡ್ಬಂದ್ಬಿಟ್ರು ವಿಪಕ್ಷಗಳು. ಇಲ್ಲಿವರೆಗೂ ಕೇವಲ ವಿಪಕ್ಷಗಳು ಮಾಡ್ತಿದ್ವು. ಈ ಬಾರಿ ವಿಪಕ್ಷಗಳು, ವಿಪಕ್ಷಗಳ ಜೊತೆಗೆ ವಿಪಕ್ಷಗಳ ಏನು ಗಂಜಿ ಮೀಡಿಯಾಗಳು, ಫಾರಿನ್ ದೇಶಗಳು ಹಿಂದೆ ಆಗಿಲ್ಲ ಅಂತಲ್ಲ. ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲೂ ಕೂಡ ಬಿಹಾರದ ಬಿಗುಸರಾಯಲ್ಲಿ ಕಾಂಗ್ರೆಸ್ಸು ಕನ್ಹಯ್ಯ ಕುಮಾರ್ಗೆ ಟಿಕೆಟ್ ಕೊಟ್ಟಾಗ ಲಾಲೂ ಪ್ರಸಾದ್ ಯಾದವ್ ಅವರ ಮೇಲೆ ಒಬ್ಬರು ಟಿ ಕ್ಯಾಂಡಿಡೇಟ್ನ ಹಾಕಿದರು. ಸುಮಾರು ಇಪ್ಪತ್ತೆರಡು ದೇಶಗಳು, ಅದರಲ್ಲಿ ಹೆಚ್ಚು ಯುರೋಪಿಯನ್ ದೇಶಗಳು ಲಾಲು ಪ್ರಸಾದ್ ಅವರ ಮೇಲೆ ಒತ್ತಡ ಹಾಕಿದ್ವು, ಕ್ಯಾಂಡಿಡೇಟ್ ವಾಪಸ್ ತಗೊಳ್ಳಿ, ಕನ್ಹಯ್ಯ ಕುಮಾರ್ನ ಗೆಲ್ಲಿಸಿ ಅಂತ ಹೇಳಿ. ಲಾಲು ಒಪ್ಪಲಿಲ್ಲ, ಅದು ಬೇರೆ ಪ್ರಶ್ನೆ. ಆದರೆ ಯಾರು ಭಾರತ್ ತೇರೆ ಟುಕಡೆ ಹೊಂಗೆ ಇನ್ಶಾ ಅಲ್ಲಾ ಇನ್ಶಾ ಅಲ್ಲಾ ಅಂತೇಳಿ ಭಾರತವನ್ನು ತುಂಡು ಮಾಡಕ್ಕೆ ಹೊರಟಿದ್ದ ಆ ವ್ಯಕ್ತಿಯನ್ನು ಗೆಲ್ಲಿಸೋದಕ್ಕೆ ಇಪ್ಪತ್ತೆರಡು ದೇಶಗಳು ನಿಂತಿದ್ವು. ಅದರ ಅರ್ಥ ಏನು ಅಂತ ಹೇಳಿದ್ರೆ, ಭಾರತವನ್ನು ಅಸ್ಥಿರಗೊಳಿಸೋದಕ್ಕೆ, ಒಡೆಯೋದಕ್ಕೆ, ತುಂಡು ತುಂಡು ಮಾಡಿ ತಮ್ಮ ಕಂಟ್ರೋಲಲ್ಲಿ ಇಟ್ಕೊಳ್ಳೋದಕ್ಕೆ ಎಲ್ಲ ವಿದೇಶಿ ಶಕ್ತಿಗಳು ಒಟ್ಟಿಗೆ ನಿಂತಿದ್ದಾವೆ. ಇದು ಹಲವಾರು ಚುನಾವಣೆಗಳಲ್ಲಿ ಕಾಣ್ತಿದೆ. ಆದರೆ ಈ ಬಾರಿಯ ಚುನಾವಣೆ ವಿಶೇಷ ಏನಂದರೆ, ಎಲ್ಲ ಪ್ರತಿಪಕ್ಷಗಳು ಕಾಂಗ್ರೆಸ್ಸು, ಮಮತಾ ಬ್ಯಾನರ್ಜಿ, ಉದ್ಧವ್ ಠಾಕ್ರೆ, ಶರದ್ ಪವಾರು, ಅಖಿಲೇಶ್ ಯಾದವ್ ಇವರೆಲ್ಲರೂ ಒಟ್ಟಿಗೆ ಸೇರಿ ಇವರ ಏನು ಒಂದಷ್ಟು ಗಂಜಿ ಮೀಡಿಯಾಗಳಿತ್ತು, ಅದು ಯೂಟ್ಯೂಬರ್ಸ್ಗಳು ಅದರೊಳಗಡೆಗೆ ರವೀಶ್ ಕುಮಾರು, ಬರ್ಖಾ ದತ್ತ, ಅಜಿತ್ ಅಂಜುಮ್, ಧ್ರುವ್ ರಾಠಿ ಇಂತ ಇವರ ಒಂದು ಸೇನೆ, ಜೊತೆಗೆ ಇದೇ ವಿದೇಶಿ ಶಕ್ತಿಗಳು ಅಮೇರಿಕ, ಜರ್ಮನಿಯನ್ನೊಳಗೊಂಡು ಚೈನಾ ಮತ್ತು ಪಾಕಿಸ್ತಾನ, ಜೊತೆಗೆ ಅವುಗಳ ಮೀಡಿಯಾಗಳು, ಇವೆಲ್ಲವೂ ಸೇರಿ ಒಂದು ಸುಳ್ಳುಗಳ ಸರಮಾಲೆ ಕಟ್ಟಿ ಜೊತೆಗೆ ಫಾಲ್ಸ್ ನೆರೇಟಿವ್ಗಳನ್ನ ಸೃಷ್ಟಿ ಮಾಡಿ ಜನರ ಮೇಲೆ ಮಂಕುಬೂದಿ ಎತ್ತಕ್ಕಂಥ ಕೆಲಸಗಳಾದವು. ಅದರ ಜೊತೆಗೆ ಎಲ್ಲರ ಮನೆಗೆ ಒಂದು ಲಕ್ಷ ಕೊಡ್ತೀವಿ ಅಂತೇಳಿ ರಾಹುಲ್ ಗಾಂಧಿ ಪ್ರಾಮಿಸ್ ಮಾಡಿದ್ರು. ಇಡೀ ದೇಶದ ಬಜೆಟೇ ನಲವತ್ತೇಳು ಲಕ್ಷ ಕೋಟಿ ರೂಪಾಯಿ. ಇವ್ರು ಹಾಕ್ತಿರ್ತಕ್ಕಂಥದ್ದು ಎಷ್ಟು ಜನಕ್ಕೆ ಕೊಡ್ತಾರೆ ಅಂತ ಗೊತ್ತಿಲ್ಲ. ಅರ್ಧ ಬಜೆಟ್ಗಿಂತ ಹೆಚ್ಚು ಇವ್ರಾಗ್ಲೇನೆ ಘೋಷಣೆ ಮಾಡಿಬಿಟ್ರು ಪ್ರತಿ ಮನೆ ಕೊಡ್ತೀವಿ ಅಂತೇಳಿ. ಜೊತೆಗೆ ನೋಡಿ ಯಾವ ಯಾವ ರೀತಿ ಮಂಕುಬೂದಿಗಳನ್ನ ಸೃಷ್ಟಿ ಮಾಡಿದ್ರು ಅಂತ ಹೇಳಿದ್ರೆ, ಮೊದಲನೇದಾಗಿ ಸಂವಿಧಾನವನ್ನೇ ತೆಗೆದುಬಿಡ್ತೀವಿ ಅಂತ ಹೇಳಿದ್ರು. ಜನಕ್ಕೆ ಭಯ ಶುರುವಾಗೋಂಗೆ ಮಾಡಿದ್ರು. ಇಡೀ ಹತ್ತು ವರ್ಷದ ಮೋದಿಯವರ ಸರ್ಕಾರದಲ್ಲಿ ಒಂದೇ ಒಂದು ಸಣ್ಣ ಉದಾಹರಣೆ ಕೂಡ ನಡೆದಿಲ್ಲ ಸಂವಿಧಾನವನ್ನು ಬದಲಿಸ್ತಕ್ಕಂಥದ್ದು. ಆದರೆ ಇದೇ ಇಂದಿರಾ ಗಾಂಧಿ ಎಂಬತ್ತು ಬಾರಿ ಆರ್ಟಿಕಲ್ ತ್ರೀ ಫಿಫ್ಟಿ ಸಿಕ್ಸ್ ಹಾಕಿ ಚುನಾಯಿತ ಸರ್ಕಾರಗಳನ್ನ ವಜಾ ಮಾಡಿದ್ರು, ರಾಷ್ಟ್ರಪತಿ ಆಡಳಿತವನ್ನು ತಗೊಂಬಂದಿದ್ರು. ಇದೇ ಕಾಂಗ್ರೆಸ್ ಸರ್ಕಾರ ನೂರು ಸರ್ಕಾರಗಳನ್ನ ವಜಾ ಮಾಡಿತ್ತು. ಇಲ್ಲಿವರೆಗೂ ಮೋದಿಯವರು ಒಂದೇ ಒಂದು ಸರ್ಕಾರವನ್ನು ವಜಾ ಮಾಡಲಿಲ್ಲ. ತುರ್ತು ಪರಿಸ್ಥಿತಿ ಹೇರಿ ಸಂವಿಧಾನವನ್ನು ತಿರ್ಚಿದ್ದು ಇದೇ ಇಂದಿರಾ ಗಾಂಧಿ ಕಾಂಗ್ರೆಸ್ನವರು. ಸಂವಿಧಾನ ತಲೆ ಮೇಲೆ ಇಟ್ಕೊಂಡು ದೇವರ ಥರ ಪೂಜೆ ಮಾಡ್ತಿರೋರು ಮೋದಿಯವರು.
ಇದೊಂದು ಸುಳ್ಳು ಸೃಷ್ಟಿ ಸೃಷ್ಟಿ ಮಾಡಿದ್ರು. ಅದಾದ ಮೇಲೆ ಯು ಪಿನಲ್ಲಿ, ರಾಜಸ್ಥಾನದಲ್ಲೆಲ್ಲ ದಲಿತರಿಗೆ ರಿಸರ್ವೇಷನ್ನೇ ತೆಗೆದು ಬಿಡ್ತಾರೆ ಅಂತ ಹೇಳಿ ರಿಸರ್ವೇಷನ್ ಪರವಾಗಿ ನಿಂತಿರ್ತಕ್ಕಂಥದ್ದು ಬಿ ಜೆ ಪಿ, ಮೋದಿ. ಆದರೆ ಇದೇ ಕಾಂಗ್ರೆಸ್ಸು ದಲಿತರ ಮತ್ತು ಒ ಬಿ ಸಿಗಳ ರಿಸರ್ವೇಷನ್ ಕಿತ್ತು ಮುಸಲ್ಮಾನರಿಗೆ ಕೊಡೋಕೆ ಹೊರಟಿತ್ತು. ಅವ್ರು ಹೇಳೋಕೆ ಶುರು ಮಾಡೋದು ದಲಿತ ರಿಸರ್ವೇಷನ್ ತೆಗಿತೀವಿ ಅಂತೇಳಿ. ಇದು ಯಾವಾಗ ಎಲ್ಲ ಮೀಡಿಯಾಗಳಲ್ಲೂ ಶುರುವಾಯಿತು, ಒಂದಷ್ಟು ದಲಿತರ ಮನಸ್ಸುಗಳಲ್ಲೂ ಕೂಡ ಇದು ಎಫೆಕ್ಟ್ ಆಯಿತು. ಹಲವಾರು ಉತ್ತರ ಭಾರತದ ರಾಜ್ಯಗಳಲ್ಲಿ ನಮಗೆ ಕಾಣಿಸಿದ್ವಿ ಇದು. ಇದಾದ ಮೇಲೆ ಇ ವಿ ಎಮ್ ಬಗ್ಗೆ, ಫಾರಂ ಸೆವೆಂಟೀನ್ ಸಿ ಬಗ್ಗೆ, ಎಲೆಕ್ಷನ್ ಕಮಿಷನ್ ಬಗ್ಗೆ ಮತ್ತೆ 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 ಸುಪ್ರೀಂ ಕೋರ್ಟ್ಗೆ ಹೋದರು. ಇ ವಿ ಎಮ್ ಬಗ್ಗೆ ಅಂತಲೂ ಹಲ್ಲೋಲ ಕಲ್ಲೋಲ ಮಾಡಿ ಇಟ್ಬಿಟ್ಟಿದ್ರು. ನೋಡಿ, ಈಗಾಗಲೇ ರಿಸಲ್ಟ್ ಬಂತು, ಕೌಂಟಿಂಗ್ ಆಯಿತು. ಐನೂರ ನಲವತ್ತು ಮೂರು ಕಾನ್ಸ್ಟಿಟ್ಯೂನ್ಸಿಗಳಲ್ಲಿ ಒಂದೇ ಒಂದು ಇ ವಿ ಎಮ್ ಬಗ್ಗೆ ಕಂಪ್ಲೇಂಟ್ ಬರಲಿಲ್ಲ. ಜೂನ್ ನಾಲ್ಕನೇ ತಾರೀಕು ಮಧ್ಯಾಹ್ನ ಎರಡು ಗಂಟೆ ಅಷ್ಟೊತ್ತಿಗೆ ನಿಮ್ಗೆ ಎಪ್ಪತ್ತು ಎಂಬತ್ತು ಸೀಟ್ ಬರೋಕ್ಕೆ ಶುರುವಾಗ್ತಿದ್ದಂಗೆನೇ ಇ ವಿ ಎಮ್ ಬಗ್ಗೆ ಕಂಪ್ಲೇಂಟ್ ನಿಂತೋಯ್ತು. ನಾಚಿಕೆ ಆಗೋದಿಲ್ವಾ ನಿಮಗೆ ರಾಹುಲ್ ಗಾಂಧಿ ಅವರೇ? ಇಷ್ಟಿನ ಬಡ್ಕೊಂಡ್ರಲ್ಲ E V M E V M ಅಂತೇಳಿ. ಅದಾದ ಮೇಲೆ ಎಲೆಕ್ಷನ್ ಕಮಿಷನ್ ಮೇಲೂ ಅಷ್ಟೇ, ಎಲೆಕ್ಷನ್ ಕಮಿಷನ್ ಹಂಗೆ ಮಾಡುತ್ತೆ ಹಿಂಗೆ ಮಾಡುತ್ತೆ ಅಂತ ಸುಪ್ರೀಂ ಕೋರ್ಟ್ಗೆ ಹೋದ್ರಲ್ಲ. ಎಲೆಕ್ಷನ್ ಕಮಿಷನ್ನು ಇಷ್ಟು ಬೃಹತ್ತಾದ ರಾಷ್ಟ್ರದಲ್ಲಿ ಚುನಾವಣೆ ಮಾಡೋದು ಬಿಟ್ಬಿಟ್ಟು ಡಾಕ್ಯುಮೆಂಟ್ ಹೊಡ್ಕೊಂಡು ಕೋರ್ಟ್ಗೆ ಹೋಗ್ಬೇಕಾದ ಪರಿಸ್ಥಿತಿ ಬಂತು. ಚುನಾವಣೆ ನಡಿಬೇಕಾದ್ರೆ ನಾಲ್ಕನೇ ತಾರೀಕಾದ ಮೇಲೆ ಒಂದಷ್ಟು ಸೀಟ್ಗಳು ನಿಮಗೆ ಜಾಸ್ತಿ ಬಂದಮೇಲೆ ಎಲೆಕ್ಷನ್ ಕಮಿಷನು ಸರಿ ಹೋಯ್ತು. ಆಮೇಲೆ ಮೋದಿ ಗೆದ್ದರೆ ಇನ್ಮೇಲೆ ಎಲೆಕ್ಷನ್ನೇ ನಡೆಯಲ್ಲ. ಈಗ ಗೆದ್ದಿದ್ದಾರೆ, ಪ್ರಧಾನಮಂತ್ರಿ ಆಗಿದ್ದಾರೆ, ಇನ್ನು ಎರಡು ಮೂರು ತಿಂಗಳಲ್ಲಿ ಎಲೆಕ್ಷನ್ಗಳು ಶುರುವಾಗುತ್ತೆ, ಎಲೆಕ್ಷನ್ ನಡೆಯೋದಿಲ್ವಾ? ಬಾಯಿಗೆ ಬಂದಂಗೆ ಸುಳ್ಳು, ಬಾಯಿಗೆ ಬಂದಂಗೆ ಸುಳ್ಳು. ಇವರು ಮಿತ್ರ ಪಕ್ಷಗಳು ಅದೇನೇ. ಸಮಾಜವಾದಿ ಪಾರ್ಟಿಯವನೊಬ್ಬ ಹೇಳ್ದ ಲೀಡರು, ಅದಾನಿಯವರು ಐದು ಸಾವಿರ ಕೋಟಿಯ ಸಾಲ ಮನ್ನಾವನ್ನು ಮೋದಿಯವರು ಮಾಡಿಬಿಟ್ಟಿದ್ದಾರೆ ಅಂತೇಳಿ. ಅದು ಬರ್ತಾ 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 ಕಡೆಕಡೆಗೆ ಎಷ್ಟೆಷ್ಟು ಹೇಳಕ್ಕೆ ಶುರು ಮಾಡಿದ್ರು ಗೊತ್ತಾ? ಅದಾನಿಯವರ ಇಪ್ಪತ್ತೈದು ಲಕ್ಷ ಕೋಟಿ ಸಾಲವನ್ನು ಮೋದಿ ಮನ್ನಾ ಮಾಡಿಬಿಟ್ಟಿದ್ದಾರೆ ಅಂತ ಹೇಳಿ. ರೀ, ದೇಶದ ಬಜೆಟ್ ಇರೋದೇ ನಲವತ್ತೇಳು ಲಕ್ಷ ಕೋಟಿ ರೀ, ಅದಕ್ಕೆ ಫಿಫ್ಟಿ ಪರ್ಸೆಂಟ್ಗಿಂತ ಹೆಚ್ಚು ಒಬ್ಬದೇ ಸಾಲ ಮನ್ನಾ ಮಾಡೋಕ್ಕಾಗತ್ತಾ? ಮತ್ತು ಇನ್ನೊಂದು ಮಾತು ಹೇಳ್ತೀನಿ ಸ್ನೇಹಿತರೆ, ಮೋದಿಯವರು ಅಧಿಕಾರಕ್ಕೆ ಬಂದ ಮೇಲಿಂದ ಒಂದೇ ಒಂದು ರೂಪಾಯಿ ಯಾವುದೇ ಉದ್ಯಮಿಯ ಸಾಲ ಮನ್ನಾ ಮಾಡಿಲ್ಲ. Not even a single rupee. ಯಾವುದಾದ್ರೂ ಉದ್ಯಮಿ ಬ್ಯಾಂಕಲ್ಲಿ ಲೋನ್ ತೊಗೊಂಡಿದ್ದು ಅವ್ನು ಡಿಫಾಲ್ಟರ್ ಆಗಿದ್ದರೆ ಕಡತದಿಂದ ತೆಗೆದು ಅದನ್ನು ಬೇರೆ ಕಡೆಗೆ ಇಡ್ತಾರೆ, ವಸೂಲಾತಿ ಪ್ರೊಸೆಸ್ಸು ನಡೀತಲೇ ಇರ್ತದೆ. ಅದನ್ನು ರೈಟ್ ಆಫ್ ಅಂತಾರೆ. ಅದು ಸಾಲ ಮನ್ನಾ ಅಲ್ಲ, ಸಾಲ ವಸೂಲಾಗೋವರೆಗೂ ಬಿಡೋದಿಲ್ಲ. ಮೋ ಮತ್ತೊಮ್ಮೆ ಹೇಳ್ತಾ ಇದ್ದಾರೆ, ಮೋದಿಯವರು ಅಧಿಕಾರಕ್ಕೆ ಬಂದ ಮೇಲೆ ಒಂದೇ ಒಂದು ರೂಪಾಯಿ ಸಾಲ ಮನ್ನಾ ಯಾವುದೇ ಉದ್ಯಮಿದು ಮಾಡಿಲ್ಲ. ಈ ಸುಳ್ಳಿನ ಕಂತೆಗಳ ಪರಿಣಾಮ ಏನಾಯಿತು? ನಿಜವಾಗ್ಲೂ ಮುಕ್ತ ಮತದಾರರ ಮೇಲಾಯಿತು. ಯಾಕೆ ಯು ಪಿನಲ್ಲಿ ಒಂದಷ್ಟು ದಲಿತ ಓಟ್ಗಳು, ಒಂದಷ್ಟು ಠಾಕೂರ್ ಓಟ್ಗಳು ಬದಲಾವಣೆಗಳಾದವು? ಯಾಕೆ ರಾಜಸ್ಥಾನದಲ್ಲಿ ಒಂದಷ್ಟು ಓಟ್ಗಳು ಹೋಯಿತು? ಯಾಕೆ ಇಡೀ ಮುಸಲ್ಮಾನ್ ಸಮುದಾಯ ಒಂದೇ ಕಡೆಗೆ ಕಾನ್ಸಂಟ್ರೇಟ್ ಆಗಿ ಅವರು ವೋಟಿಂಗ್ ಮಾಡಿದ್ರು? ಯಾಕೆ ಅಂತ ಹೇಳಿದ್ರೆ, ಒಂದು ಸುಳ್ಳನ್ನು ನೂರು ಬಾರಿ ಹೇಳಿದ್ರೆ ಅದು ಸತ್ಯ ಆಗುತ್ತೆ ಅಂತಕ್ಕಂಥದ್ದು ಜನಹಿತವಾದ ಮಾತು. ಕಿವಿ ಮೇಲೆ ಬಿದ್ದು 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 ಎಲ್ಲರಲ್ಲೂ ಭಯ ಸೃಷ್ಟಿ ಮಾಡೋಕ್ಕೆ ಶುರು ಮಾಡಿದ್ರು. ಮೋದಿ ಒಂದು ಕಡೆ ಡೆವಲಪ್ಮೆಂಟ್ ಬಗ್ಗೆ ಚುನಾವಣೆ ಮಾಡಲಿಕ್ಕೆ ಹೊರಟೋದ್ರೆ, ಇವರು ಭಯ ಸೃಷ್ಟಿಸಿ ಚುನಾವಣೆ ಮಾಡಲಿಕ್ಕೆ ಹೋದರು, ಭ್ರಮೆ ಸೃಷ್ಟಿಸಿ ಚುನಾವಣೆಯಲ್ಲಿ ಆಟ ಆಡಿದ್ರು. ಹಾಗಾಗಿ ಇಡೀ ಚುನಾವಣೆಯೇ ಒಂದು ಕಡೆ ವಿಕಾಸ, ಮತ್ತೊಂದು ಕಡೆ ಭಯ, ಭ್ರಮೆ ಆಗೋಯ್ತು. ನಿಜವಾಗ್ಲೂ ಇದರಿಂದ ಎಫೆಕ್ಟ್ ಆಯಿತು. ಆದರೆ ವಿರೋಧ ಪಕ್ಷಗಳ ಟೈಮ್ ಸರಿ ಇಲ್ಲ. ಮೋದಿಯವರ ಅಶ್ವಮೇಧ ಕುದುರೆನೇನೋ ಸ್ವಲ್ಪ ಅಲ್ಲಿ ಇಲ್ಲಿ ಹಿಂಜರಿಕೆ ಮಾಡಿದ್ರಿ, ಆದರೆ ಎನ್ ಡಿ ಎನ ಬಹುಮತದಿಂದ ತಡೆಯೋದಕ್ಕೆ ನಿಮ್ಮ ಕೈಲಾಗಲಿಲ್ಲ. Here your bad luck starts. Modi ಮತ್ತೊಮ್ಮೆ ಸಿಂಹಾಸನದಲ್ಲಿ ಕೂತಿದ್ದಾರೆ, ಮತ್ತೊಮ್ಮೆ ಅಧಿಕಾರಕ್ಕೆ ಬಂದಿದ್ದಾರೆ. ಹಿಂದೆ ಆಗಿರ್ತಕ್ಕಂತಹ ಸಣ್ಣ ಪುಟ್ಟ ತಪ್ಪುಗಳನ್ನು ಕೂಡ ಅವಲೋಕನ ಮಾಡ್ತಿದ್ದಾರೆ. ತಪ್ಪುಗಳು ಅವರು ಮಾಡಿದ್ದು ಅಂತಲ್ಲ, ಕೆಲವ್ರಿಗೆಲ್ಲರಿಗೂ ಲೂಸ್ ಬಿಟ್ಟು ಎಲ್ಲಿ ತಪ್ಪಾಯಿತು ಅಂತ ಹೇಳಿ, ಎಲ್ಲಿ ಮೊದಲೇ ಟೈಟ್ ಮಾಡಬೇಕಾಗಿತ್ತು, ಇವತ್ತು ಸರಿ ಹೋಗ್ತಾರೆ ನಾಳೆ ಸರಿ ಹೋಗ್ತಾರೆ ಅಂತ ಬಿಟ್ಕೊಂಡು ಬಂದಿದ್ದೇನಾಯಿತು, ಇವರ ಕುತ್ತಿಗೆಗೆ ಬಂದು ಕೂತ್ಕೊಂತು. ಇನ್ನೂ ಸರಿ ಮಾಡ್ತಾರೆ, ರಿಪೇರಿ ಶುರುವಾಗುತ್ತೆ. ಇನ್ನು ಯಾವ ಕಮ್ಯುನಿಕೇಷನ್ ವಿಚಾರದಲ್ಲಿ ಇಡೀ ದೇಶದಲ್ಲಿ ಎಂತಹ ಕಮ್ಯುನಿಕೇಷನಲ್ಲಿ ತೊಂದರೆಗಳಾಯಿತು ಅಂತ ಹೇಳಿದರೆ, ಯಾವ ಯಾರು ಬಿ ಜೆ ಪಿಯ ಪರವಾಗಿ ರೈಟಿಸ್ಟ್ ವಿಂಗ್ಗಳ ಮೀಡಿಯಾಗಳಿದ್ವು ಅವೆಲ್ಲರ ಸಬ್ಸ್ಕ್ರೈಬ್ಗಳನ್ನ ಕಟ್ಟಾಗ್ತಾ ಹೋಯಿತು. ಈ ಇಂಡಿಯಾ ಅಲಯನ್ಸ್ಗೇನೋ ಫಾರಿನ್ ಫಂಡ್ ವಿಪರೀತ ಬರ್ತಿತ್ತು, ಆದರೆ ನೋಡಿ ಆ ಕಂಪನಿಗಳು ಕೂಡ ಇವ್ರ ಜೊತೆ ಸೇರ್ಕೊಂಡ್ಬಿಟ್ಟಿದ್ವು. ಈ ಇಂಡಿಯಾದ ಏನು ಗಂಜಿ ಮೀಡಿಯಾಗಳಿದೆಯಲ್ಲ ಅವ್ರದ್ದೆಲ್ಲ ಕೋಟಿ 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 ಸಬ್ಸ್ಕ್ರೈಬರ್ ಜಾಸ್ತಿ ಆಗ್ತಾ ಹೋದರು. ರವೀಶ್ ಕುಮಾರ್ ಸಬ್ಸ್ಕ್ರೈಬರ್ಸ್ ನೋಡಿ, ಧ್ರುವರಾಜ್ ಸಬ್ಸ್ಕ್ರೈಬರ್ಸ್ ನೋಡಿ, ಕೋಟಿಗಟ್ಟಲೆ ಇದ್ದಕ್ಕಿದ್ದಂಗೆ ಜಾಸ್ತಿ ಆಗ್ತಿತ್ತು ಕಳೆದ ಮೂರ್ನಾಲ್ಕು ತಿಂಗಳಿಂದ. ಅದೇ ಯಾರು ದೇಶದ ಪರವಾಗಿ ಮಾಡ್ತಾಯಿದ್ರು ಚಾನಲ್ಗಳು, ಅವೆಲ್ಲರ ಸಬ್ಸ್ಕ್ರೈಬರ್ಸ್ ಕಡಿಮೆ ಆಗ್ತಾ ಹೋಯಿತು. ಒಂದು ಒಂದು ಸಣ್ಣ ಉದಾಹರಣೆ ನೋಡೋಕೆ ಹೋದರೆ, ನನ್ನದೇ ಫೇಸ್ಬುಕ್ ಪೇಜು, ನಾನು ಏನಾದ್ರು ಒಂದು ವಿಡಿಯೋ ಹಾಕಿದ್ರೆ ಸುಮಾರು ಐದರಿಂದ ಐದೂವರೆ ಲಕ್ಷ ಜನಕ್ಕೆ ತಲುಪ್ತಿತ್ತು. ಚುನಾವಣೆಗೆ ಎರಡು ತಿಂಗಳ ಮುಂಚೆ ಮೊದಲು ಅಡ್ಮಿನ್ ರಿಮೂವ್ ಆಯಿತು, ಅದಾದ ಮೇಲೆ ಆ ಇಡೀ ಪೇಜನ್ನೇ ಕಿತ್ತಾಕಿದ್ರು. ಯಾಕೆ ಇಲ್ಲಿವರೆಗೂ ಉತ್ತರ ಕೊಟ್ಟಿಲ್ಲ? ನಾನೊಬ್ಬ ಸಣ್ಣದು ಬಿಟ್ಬಿಡಿ, ಈ ರೀತಿ ಎಲ್ಲ ಚಾನಲ್ಗಳ್ದು ರೈಟ್ ವಿಂಗ್ ಪರವಾಗಿ ಮಾತಾಡ್ತಿರ್ತಕ್ಕಂಥದ್ದು, ಬಿ ಜೆ ಪಿ ಪರವಾಗಿ ಮಾತಾಡ್ತಿರ್ತಕ್ಕಂಥ, ದೇಶದ ಪರವಾಗಿ ಮಾತಾಡ್ತಿರ್ತಕ್ಕಂಥ ಎಲ್ಲ ಚಾನಲ್ಗಳ ಕತೆ ಇದೇ ಆಯಿತು, ಎಲ್ಲ ಯೂಟ್ಯೂಬ್ಗಳ ಕತೆ ಇದೇ ಆಯಿತು. ಸರ್ಕಾರ ಇದನ್ನು ಲಘುವಾಗೇ ತಗೊಂತದನ್ನು. ಇದೇನಾಯಿತು, ಡಿಜಿಟಲ್ ಪ್ಲಾಟ್ಫಾರ್ಮ್ಗಳಲ್ಲಿ, ಆನ್ಲೈನ್ ಪ್ಲಾಟ್ಫಾರ್ಮ್ಗಳಲ್ಲಿ, ನ್ಯೂಸ್ ಪ್ಲಾಟ್ಫಾರ್ಮ್ಗಳಲ್ಲಿ ಒಂದು ಫೇಕ್ ನೆರೆಟಿವು ದೊಡ್ಡದಾಗಿ ಸುದ್ದಿ ಹರಡಲಿಕ್ಕೆ ಶುರುವಾಗೋಯ್ತು. ಅದನ್ನು ತಡಿಬೇಕು ಅಂತೇಳಿದರೆ ತಡೆಯತಕ್ಕಂಥ ಮಾಧ್ಯಮಗಳನ್ನೆಲ್ಲ ಕಟ್ ಮಾಡಾಕಿದ್ರು. ಅದರ ಜೊತೆಗೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸನ್ನು ಉಪಯೋಗಿಸ್ಕೊಂಡು ಇಡೀ ಚುನಾವಣೆಯನ್ನು ಮ್ಯಾನಿಪುಲೇಟ್ ಮಾಡಿದ್ರು. ಇದಾಗಲೇ ಸಾಕ್ಷಿ ಸಮೇತ ಸಿಗ್ಬಿದ್ದಿದೆ. ಇದೇ ಕಾಂಗ್ರೆಸ್ಸು ಇಸ್ರೇಲ್ನ ಕಂಪ್ನಿ ಜೊತೆ ಸೇರಿಕೊಂಡು ಈ ಮ್ಯಾನಿಪುಲೇಷನ್ ಕೆಲಸ ಮಾಡ್ತು. ಮೋದಿಯವ್ರ ಬಗ್ಗೆ ಫೇಕ್ ನೆರೆಟಿವ್ಗಳು ಸೃಷ್ಟಿಯಾದವು. ಅಮಿತ್ ಶಾ ಅವ್ರ ಮೇಲೆ ಒಂದು ಫೇಕ್ ವಿಡಿಯೋ ಕೂಡ ಸೃಷ್ಟಿಯಾಯಿತು. ಎಲ್ಲ ಬಲಪಂಥೀಯರ ವಾಯ್ಸ್ಗಳು ಕಟ್ಟಾಯಿತು, ಅವರ ನ್ಯೂಸ್ಗಳು ಸ್ಪ್ರೆಡ್ಡೇ ಆಗಲಿಲ್ಲ. ಇವರು ಮಾಡ್ತಿದ್ದ ಫೇಕ್ ನೆರೆಟಿವ್ಗಳನ್ನ ತಪ್ಪು ಅಂತ ಹೇಳೋಕ್ಕೂ ಆಗ್ತಿರ್ಲಿಲ್ಲ ಯಾರಿಗೂ. ಇದು ಒಂದಷ್ಟು ಯುವಕರ ಮೇಲೂ ಪರಿಣಾಮಗಳನ್ನ ಬೀರ್ತು, ಒಂದಷ್ಟು ಮಧ್ಯವಯಸ್ಕರ ಮೇಲೂ ಪರಿಣಾಮ ಬೀರ್ತು, ದಲಿತರ ಮೇಲೂ ಪ್ರಭಾವ ಬೀರ್ತು. ಇದಕ್ಕೆ ಬಲಿಯಾಯಿತು ನಮ್ಮ ಜನತೆ. ರಿಸಲ್ಟು ಕಾಣ್ತಾ ಇದೆ ಈಗ.
ಇದೆಲ್ಲವನ್ನು ಕೂಡ ಸೂಕ್ಷ್ಮವಾಗಿ ಮತ್ತು ಗಟ್ಟಿಯಾಗಿ ಗಮನಿಸಿದ್ದಾರೆ ಮೋದಿಯವರು. ಇನ್ನು ಮೇಲೆ ಒಬ್ಬೊಬ್ಬರದ್ದು ಬೇಟೆ ಶುರುವಾಗುತ್ತೆ. ಯಾವ ಯಾವ ನಾಯಿಗಳು ಫೇಕ್ ನೆರೇಟಿವ್ನ ಸೃಷ್ಟಿ ಮಾಡಿದ್ವು, ಯಾವ ಯಾವ ದುಷ್ಟಶಕ್ತಿಗಳು ವಿದೇಶಿಗಳ ಜೊತೆ ಸೇರಿಕೊಂಡು ಆಟಗಳಾಡಿದರು, ಯಾವ ಯಾವ ಕಂಪ್ನಿಗಳು ಇಲ್ಲೇ ತಿಂದು ಬೆಳೆದು ನಮ್ಮ ಬೆನ್ನಿಗೆ ಚೂರಿ ಹಾಕಿದ್ರು, ಎಲ್ಲರಿಗೂ ಮುಂದೆ ಇದೆ ಮಾರಿ ಹಬ್ಬ. ಈ ಚುನಾವಣೆಯಲ್ಲಿ ಸ್ವಲ್ಪ ಹಿನ್ನಡೆಯಾಗಿದ್ದು ಒಂದು ರೀತಿ ಒಳ್ಳೆಯದೇ ಆಯಿತು. ಯಾಕೆ ಅಂತ ಹೇಳಿದ್ರೆ, ಈ ಬಾರಿ ಏನಾದರೂ ಬಹುಮತ ಬಂದಿದ್ದರೆ ಬಿ ಜೆ ಪಿ ಇನ್ನೂ ಸ್ವಲ್ಪ ಮೈ ಮರ್ತು ಬಿಡೋದು, ಎರಡು ಸಾವಿರದ ಇಪ್ಪತ್ತೊಂಬತ್ತನೇ ಚುನಾವಣೆಯಲ್ಲಿ ಸೋತು ಮನೆಗೆ ಹೋಗಬೇಕಾಗಿತ್ತು. ಆದರೆ ಈಗ ಪ್ರತಿಯೊಬ್ಬರಿಗೂ ಆಗಿರ್ತಕ್ಕಂತಹ ದುರಂತಗಳು ಗೊತ್ತಾಗಿದೆ. ಎಲ್ಲೆಲ್ಲಿ ತಪ್ಪೆಜ್ಜೆ ಇಟ್ವಿ, ಎಲ್ಲೆಲ್ಲಿ ಎಡವಿದ್ವಿ ಅಂತೇಳಿ, ಎಲ್ಲೆಲ್ಲಿ ಎಡವಿಸಿದ್ರು, ಎಲ್ಲೆಲ್ಲಿಗೆ ಗುಂಡಿಗೆ ತಳ್ಳಿದ್ರು, ಎಲ್ಲೆಲ್ಲಿಗೆ ಬೆನ್ನಿಗೆ ಚೂರಿ ಎರೆದ್ರು ಅಂತೇಳಿ ಒಬ್ಬೊಬ್ಬರನ್ನು ಹುಡ್ಕೊಂಡು ಪಾಠ ಕಲಿಸ್ತಕ್ಕಂಥ ಸಮಯ ಬಂದಿದೆ. ಮೋದಿ ಅದಕ್ಕೆ ಸಿದ್ಧ ಆಗಿದ್ದಾರೆ. ಮುಂದಿನ ಐದು ವರ್ಷಗಳಲ್ಲಿ ಭಾರತ ಕ್ಲೀನಪ್ ಆಗುತ್ತೆ. ಅದಕ್ಕೆ ನಾನು ಹೇಳಿದ್ದು ಮುಂದೆ ಇದೆ ಮಾರಿ ಹಬ್ಬ ಅಂತೇಳಿ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟ ಆಗಿದ್ರೆ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ, ಪ್ರಶ್ನೆಗಳನ್ನ ಕಾಮೆಂಟ್ ಮಾಡಿ. ಮುಂದಿನ ಸಂಚಿಕೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಮಸ್ಕಾರ.